ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಲೇಟೆಸ್ಟ್ ಸೀರೆ ಕುಚ್ಚು ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಏಳೆಳೆ ದಾರನ ತೆಗೆದು ನಾಟ್ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಕೊನೆವರೆಗೂ ವಿಡಿಯೋನ ನೋಡಿ ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನಾನು 10.75 mm ಇರುವಂಥ Krosha ನೀಡಲ್ನ ಬಳಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಒಂದು ಸಿಂಗಲ್ ಕ್ರೋಶನ ಹಾಕೋದ್ರ ಮೂಲಕ ದಾರಾನ ಲೇಸ್ಗೆ ಲಾಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಸೀದಾ ಕಡೆಯಿಂದನೇ ಲೇಸಿಗೆ ವರ್ಕ್ ಮಾಡ್ಕೋತಾ ಶುರು ಮಾಡ್ಕೋತಾ ಇರೋವಂಥದ್ದು. ಎರಡು ಸಲ ನಾವು ಈ ರೀತಿ ಲಾಕ್ ಮಾಡೋದ್ರಿಂದ ದಾರ ನೀಟಾಗಿ ಲಾಕ್ ಆಗಿರುತ್ತೆ, ಲೇಸ್ಗಾಗಿರ್ಬೋದು ಅಥವಾ ಬಟ್ಟೆಗಾಗಿರ್ಬೋದು. ಎರಡು ಸಲ ಲಾಕ್ ಮಾಡಿದ್ರೆ ತುಂಬ ಸೇಫ್ ಆಗಿರುತ್ತೆ. ಎರಡು ಸಲ ಲಾಕ್ ಮಾಡಿ ಆದಮೇಲೆ ಇಲ್ಲಿ ಎರಡು ಚೈನ್ನ ಹಾಕ್ಕೊಂಡಿದ್ದೀನಿ. ಎರಡು ಚೈನ್ನ ಹಾಕಿದ್ದಾದಮೇಲೆ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಇವಾಗ ಏನು ಎರಡು ಸಲ ಲಾಕ್ ಮಾಡಿದ್ವಲ್ಲೋ ಅದ್ರ ಪಕ್ಕದಲ್ಲೇ ಮತ್ತೆ ಈಗ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಸಿಂಗಲ್ ಕ್ರೋಶನ ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಡಬಲ್ ಕ್ರೋಶನೇ ವರ್ಕ್ ಮಾಡ್ಕೊತಾ ಇರೋವಂಥದ್ದು. ಈ ರೀತಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ನೀಡಲ್ನ ಚುಚ್ಚಿ ದಾರನ ತಂದರೆ ನೀಡಲ್ ಮೇಲೆ 3 ಲೂಪ್ ಆಗುತ್ತೆ. ಅದನ್ನು 2 ಲೂಪ್ನ ಒಂದು ಸಲ ಸೇರಿಸ್ಕೊಂಡು ಮತ್ತು ಉಳಿಯುವಂಥ 2 ಲೂಪ್ನ ಒಂದು ಸಲ ಸೇರಿಸ್ಕೊಂಡ್ರೆ ಅದು ಡಬಲ್ ಕ್ರೋಶೆ ಆಗುತ್ತೆ. ಈಗ ನೋಡಿ, ಮೊದಲನೇ ಡಬಲ್ ಕ್ರೋಶೆ ವರ್ಕ್ ಮಾಡಿಕೊಂಡೆ ಅಲ್ವಾ, ಅದ್ರ ಪಕ್ಕದಲ್ಲೇ ಮತ್ತೆ ಈಗ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೋತಾ ಇದ್ದೀನಿ. ಇದು ಎರಡನೇ ಡಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೋತಾ ಇರುವಂಥದ್ದು. ಎರಡನೇ ಡಬಲ್ ಕ್ರೋಶೆ ಆದಮೇಲೆ ಮತ್ತೆ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಮತ್ತೆ ಅದ್ರ ಪಕ್ಕದಲ್ಲೇ ಮತ್ತೆ ಒಂದು ಡಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೋತಾ ಇದ್ದೀನಿ. ಮೂರನೇ ಡಬಲ್ ಕ್ರೋಶೆ ಕಂಬ ಇದು. ಇದಾದಮೇಲೆ ಮತ್ತೆ ನೋಡಿ, ಮತ್ತೆ ಈಗ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಈಗ ನಾಲ್ಕನೇ ಡಬಲ್ ಕ್ರೋಶೆ ಕಂಬನ ಕೂಡ ವರ್ಕ್ ಮಾಡ್ಕೋತಾ ಇದ್ದೀನಿ. ಪಕ್ಕ ಪಕ್ಕದಲ್ಲೇ ಕಂಬಗಳನ್ನ ವರ್ಕ್ ಮಾಡ್ಕೋತಾ ಇರುವಂಥದ್ದು. 4 ಸಲ ಡಬಲ್ ಕ್ರೋಶೆ ಕಂಬ ಆಗಿದೆ. ಇವಾಗ ಮತ್ತೆ ಒಂದು ಸಲ ಡಬಲ್ ಕ್ರೋಶೆ ಕಂಬನ ಮಾಡ್ಕೊಬೇಕು. ಟೋಟಲಾಗಿ ಇಲ್ಲಿ 5 ಸಲ ಡಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೇನು ಸ್ಟಾರ್ಟಿಂಗ್ 2 ಸಲ ಲಾಕ್ ಮಾಡಿದೆ, ಲಾಕ್ ಆದಮೇಲೆ 2 ಚೈನ್ನ ಹಾಕ್ಕೊಂಡೆ, ಚೈನ್ ಹಾಕ್ಕೊಂಡಿದ್ದಾದಮೇಲೆ 5 ಸಲ ಡಬಲ್ ಕ್ರೋಶೆ ಕಂಬನ ವರ್ಕ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ, ಈ ರೀತಿ ಒಂದೇ ಸಮ ಬರಬೇಕು ಡಬಲ್ ಕ್ರೋಶೆ ಕಂಬಗಳು. ಆ ರೀತಿ ನಾವು ವರ್ಕ್ ಮಾಡ್ಕೊಬೇಕಾಗುತ್ತೆ. ಈಗ ನೋಡಿ, 5 ಸಲ ಡಬಲ್ ಕ್ರೋಶೆ ಕಂಬ ಆಗಿದೆ ಅಲ್ವಾ. ಈಗ ಚೈನ್ಸ್ನ ಹಾಕೋತಾ ಇದ್ದೀನಿ. 3 ಚೈನ್ನ ಹಾಕೋತೀನಿ ಕುಚ್ಚು ಕಟ್ಟೋದಕ್ಕೆ ಅಂತ. ಈ ರೀತಿ 3 ಚೈನ್ ಹಾಕಿ ಆದಮೇಲೆ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಮತ್ತೆ ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ಇಟ್ಕೊಂಡು ನೋಡಿ, ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಸ್ಟ್ರೈಟಾಗಿ ಇಟ್ಕೊಂಡು ಡೈರೆಕ್ಟಾಗಿ ಮತ್ತೆ ಈಗ ಕಂಬಗಳನ್ನ ಮಾಡ್ಕೋತಾ ಹೋಗಬೇಕಾಗುತ್ತೆ. ನಾನಿಲ್ಲಿ ಲಾಕ್ ಮಾಡ್ತಾ ಇಲ್ಲ, ಡೈರೆಕ್ಟಾಗಿ ಕಂಬಗಳನ್ನೇ ವರ್ಕ್ ಮಾಡ್ಕೋತಾ ಇರೋ ಅಂಥದ್ದು. ಇಲ್ಲಿ ನೋಡಿ, ಮತ್ತೆ ಈಗ ಮೊದಲನೇ ಸಲ ಡಬಲ್ Krosha ಕಂಬನ ವರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ 2 ಲೂಪಿಂದ ಒಂದು ಸಲ ದಾರನ ತೆಗಿಬೇಕು, ಮತ್ತು 2 ಲೂಪಿಂದ ಒಂದು ಸಲ ದಾರನ ತೆಗಿಬೇಕು. ಈಗ ಮತ್ತೆ ಎರಡನೇ ಸಲ ಡಬಲ್ Krosha ಕಂಬನ ಮಾಡ್ಕೋತಾ ಇದ್ದೀನಿ. ಕಂಬಗಳನ್ನು ಅಷ್ಟೇ ಗ್ಯಾಪ್ ಗ್ಯಾಪ್ ಕೊಟ್ಟು ಕಂಬಗಳನ್ನು ಮಾಡಿದ್ರೆ ಅಷ್ಟು ನೀಟಾಗಿ ಕಾಣಿಸಲ್ಲ ಡಿಸೈನು. ಪಕ್ಕ ಪಕ್ಕದಲ್ಲೇ ಕಂಬಗಳು ಬರೋ ರೀತಿಯಲ್ಲಿ ನಾವು ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಬೇಕಾಗತ್ತೆ. ಈಗ ನೋಡಿ, ಮೂರನೇ ಡಬಲ್ Krosha ಕಂಬನೂ ಕೂಡ ವರ್ಕ್ ಮಾಡಿದ್ದಾಗಿದೆ. ಈಗ ಇದು ನಾಲ್ಕನೇ ಡಬಲ್ Krosha ಕಂಬನ ವರ್ಕ್ ಮಾಡ್ಕೋತಾ ಇರೋವಂಥದ್ದು. ನಾನು ಮುಂಚೆನೇ ಹೇಳ್ದಂಗೆ ಡಬಲ್ Krosha ಕಂಬಗಳು ಸಮವಾಗಿ ಅಂದರೆ ಒಂದೇ ಲೆವೆಲಲ್ಲಿರೋ ರೀತಿಯಲ್ಲಿ ನಾವು ವರ್ಕ್ ಮಾಡ್ಕೊಬೇಕಾಗತ್ತೆ. ಆದಷ್ಟು ನೀಟಾಗಿ ಬರೋ ರೀತಿಯಲ್ಲಿ ವರ್ಕ್ ಮಾಡ್ಕೊಬೇಕು. ನೋಡಿ, ಈಗ 4 ಸಲ ಡಬಲ್ Krosha ಕಂಬ ಆಗಿದೆ, ಸಾರಿ 5 ಸಲ ಡಬಲ್ Krosha ಕಂಬ ಆಗಿದೆ. ಈಗ ಮತ್ತೆ 6ನೇ ಸಲ ಡಬಲ್ Krosha ಕಂಬನ ವರ್ಕ್ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಮಾತ್ರ 5 ಡಬಲ್ Krosha ಕಂಬನ ವರ್ಕ್ ಮಾಡಿರೋ ಅಂಥದ್ದು. ಈಗ 6ನೇ ಡಬಲ್ Krosha ಕಂಬನ ವರ್ಕ್ ಮಾಡಿದ್ದೀನಿ. ಮತ್ತು ಈಗ ಕೊನೆಯದಾಗಿ 7ನೇ ಸಲ ಡಬಲ್ Krosha ಕಂಬನೂ ಕೂಡ ವರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ 7 ಸಲ ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಬೇಕು. 7 ಸಲ ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಂಡಿದ್ದಾದಮೇಲೆ ಈಗ ಸ್ವಲ್ಪ ದಾರನ ಮೇಲಕ್ಕೆ ತಗೊಂಡು ಮತ್ತು ಈಗ ಒಂದು ಬೀಡನ್ನ ಆ್ಯಡ್ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ಸ್ಟಾರ್ಟಿಂಗಲ್ಲಿ 5 ಡಬಲ್ Krosha ಕಂಬನ ಹಾಕಿದೆ, 2 ಚೈನ್ ಹಾಕಿರೋದನ್ನ ಬಿಟ್ಟು 5 ಡಬಲ್ Krosha ಕಂಬನ ಹಾಕಿದ್ದೀನಿ. ಅದಾದಮೇಲೆ 3 ಚೈನ್ನ ಹಾಕಿ ನೆಕ್ಸ್ಟು 7 ಡಬಲ್ Krosha ಕಂಬನ ಮಾಡ್ಕೊಂಡಿದ್ದೀನಿ. 7 ಡಬಲ್ Krosha ಕಂಬನ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ದಾರನ ಸ್ವಲ್ಪ ಮೇಲಕ್ಕೆ ತೆಗೆದು ಈ ರೀತಿ ಸ್ವಲ್ಪ ಉದ್ದ ಇರುವಂಥ ಬೀಡನ್ನ ಸೇರಿಸ್ತಾ ಇದ್ದೀನಿ. ಯಾವ ಬೀಡ್ ಬೇಕಾದರೂ ಸೇರಿಸ್ಕೋಬೋದು. ಈಗ ನೋಡಿ, ಬೀಡನ್ನು ಕೂಡ ಲಾಕ್ ಮಾಡಿಕೊಂಡೆ. ಬೀಡನ್ನ ಸೇರಿಸಿ ಬೀಡನ್ನು ಕೂಡ ಲಾಕ್ ಮಾಡ್ಕೊಂಡಿದ್ದಾಗಿದೆ. ಬೀಡನ್ನ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಈಗ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಈ ರೀತಿ ಬೀಡನ್ನು ಕೂಡ ಸ್ಟ್ರೇಟಾಗಿ ಇಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈಗ ಮತ್ತೆ ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಬೇಕು. ನಾನಿಲ್ಲಿ ಲಾಕ್ನ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಡಬಲ್ Krosha ಕಂಬನೇ ವರ್ಕ್ ಮಾಡ್ಕೋತಾ ಇರುವಂಥದ್ದು. ಎಲ್ಲೂ ಕೂಡ ನಾನು ಲಾಕ್ ಮಾಡ್ತಾಯಿಲ್ಲ. ಈಗ ನೋಡಿ, ಬೀಡನ್ನ ಕೂಡ ಈ ರೀತಿ ಡಬಲ್ Krosha ಕಂಬ ಮಾಡಿದ್ದಾಗಿದೆ. ಈಗ ಬೀಡ್ಗಳನ್ನ ಮತ್ತೆ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ದಾರನ ಮೇಲಕ್ಕೆ ತಗೊಂಡು ಒಂದು 3 mm ಸೈಜ್ ಬೀಡನ್ನ ಬಳಸ್ತಾ ಇದ್ದೀನಿ. 3 mm ಸೈಜ್ ಬೀಡನ್ನ ಇಲ್ಲಿ ಸೇರಿಸ್ಕೊಬೇಕಾಗತ್ತೆ. ಬಿಗಿನರ್ಸ್ ಆಗಿದ್ದರೆ ಒಂದೊಂದೇ ಬೀಡನ್ನ ಎತ್ಕೊಂಡು ಈ ರೀತಿ ದಾರಕ್ಕೆ ಸೇರಿಸ್ಕೊತಾ ಬನ್ನಿ. ಅಕಸ್ಮಾತ್ ಎಕ್ಸ್ಪೀರಿಯೆನ್ಸ್ ಇರೋರಾದರೆ ಈ ರೀತಿ ಎರಡೆರಡು ಬೀಡನ್ನ ಸೇರಿಸ್ಕೊಂಡು ವರ್ಕ್ ಮಾಡ್ಕೊಬೋದು, ಟೈಮ್ ಕೂಡ ಸೇವ್ ಆಗುತ್ತೆ. ಈಗ ನೋಡಿ, ದಾರಕ್ಕೆ ಬೀಡನ್ನ ಸೇರಿಸಿದ್ದೀನಿ. ಬೀಡನ್ನ ಸೇರಿಸಿದಾದಮೇಲೆ ಈ ರೀತಿ ಒಂದು ಲಾಕ್ನ ಮಾಡಬೇಕಾಗುತ್ತೆ. ಬೀಡ್ ಲಾಕ್ ಮಾಡಿದ್ದೀನಿ. ಮತ್ತು ಈಗ ನೆಕ್ಸ್ಟ್ ಬೀಡನ್ನ ಸೇರಿಸಿ ನೆಕ್ಸ್ಟ್ ಬೀಡನ್ನು ಕೂಡ ಈ ರೀತಿ ಲಾಕ್ನ ಮಾಡಬೇಕಾಗುತ್ತೆ. 2 ಬೀಡನ್ನ ಸೇರಿಸಿದ್ದೀನಿ. 2 ಬೀಡನ್ನು ಕೂಡ ಈ ರೀತಿ ಬೀಡಾದಮೇಲೆ ಒಂದೊಂದು ಸಲ ಲಾಕ್ನ ಮಾಡಿದ್ದೀನಿ. ಈಗ ಮತ್ತೆ ದಾರನ ಮೇಲಕ್ಕೆ ತೆಗೆದು ಮತ್ತೆ ಬೀಡನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಮೂರನೇ ಬೀಡು ಸೇರಿಸ್ತಾ ಇರುವಂಥದ್ದು. ಮೂರನೇ ಬೀಡನ್ನು ಕೂಡ ಈ ರೀತಿ ಸೇರಿಸಿ ಬೀಡನ್ನ ಕೂಡ ಲಾಕ್ ಮಾಡಿದ್ದೀನಿ. ಮತ್ತು ಈಗ ನಾಲ್ಕನೇ ಬೀಡನ್ನ ಕೂಡ ಸೇರಿಸ್ತಾ ಇದ್ದೀನಿ ದಾರಕ್ಕೆ. ಸೇರಿಸಿದಾದಮೇಲೆ ಮತ್ತೆ ಬೀಡನ್ನ ಲಾಕ್ ಮಾಡಬೇಕು. ಲಾಕ್ ಮಾಡೋದನ್ನ ಮರೆಯೋದಕ್ಕೆ ಹೋಗ್ಬೇಡಿ. ಈಗ ನೋಡಿ, 4 ಬೀಡನ್ನ ಸೇರಿಸಿದ್ದೀನಲ್ವ, ಈಗ ಬೀಡ್ಗೆ ಇಟ್ಟು ನೋಡ್ತಾ ಇದ್ದೀನಿ ಅಲ್ಲಿಗೆ ಕವರ್ ಆಗುತ್ತಾ ಅಂತ ಹೇಳಿ ಒಂದು ಸಲ ಚೆಕ್ ಮಾಡ್ಕೊಬೇಕು. ನಾವು ಯಾವ ಬೀಡನ್ನ ಬಳಸಿರ್ತೀವಿ ಆ ಬೀಡ್ ಮೇಲೆ ನಾವು ಈ 3 mm ಸೈಜ್ ಬೀಡನ್ನ ಹಾಕೋದು ಡಿಪೆಂಡ್ ಆಗಿರುತ್ತೆ. ಈಗ ನೋಡಿ, ಲೇಸ್ನ ಉಲ್ಟಾ ತಿರುಗಿಸ್ಕೊಂಡೆ, 4 ಬೀಡಾಗಿ ಲಾಕ್ ಮಾಡಿದ್ದೀನಿ, ಲೇಸ್ನ ಉಲ್ಟಾ ತಿರುಗಿಸಿದ್ದೀನಿ. ಉಲ್ಟಾ ತಿರುಗಿಸಿದಾದಮೇಲೆ ನಾವು ಬೀಡ್ ಸೇರ್ಸೋಕ್ಕಿಂತ ಮುಂಚೆ ಲಾಸ್ಟ್ ಡಬಲ್ Krosha ಕಂಬನ ಮಾಡಿರ್ತೀವಲ್ಲ, ಆ ಡಬಲ್ Krosha ಕಂಬದ ಮೇಲೆ ಗ್ಯಾಪ್ ಕಾಣಿಸ್ತಾ ಇರುತ್ತಲ್ವ, ಅದ್ರ ಮೇಲೆ ಲಾಕ್ನ ಮಾಡಿಕೊಂಡೆ. ಈ ರೀತಿ ಲಾಕ್ ಮಾಡಿದಾದಮೇಲೆ ಮತ್ತೆ ಪಕ್ಕದಲ್ಲಿರೋ ಡಬಲ್ Krosha ಕಂಬಗೂ ಕೂಡ ಈ ರೀತಿ ಲಾಕ್ನ ಮಾಡ್ತಾಯಿದ್ದೀನಿ. ಅಂದರೆ 2 ಕಂಬಕ್ಕೆ ಲಾಸ್ಟ್ 2 ಕಂಬ ಏನು ನಮಗೆ ಸಿಗುತ್ತೆ ಅದಕ್ಕೆ ಲಾಕ್ನ ಮಾಡಿದ್ದೀನಿ. ಲಾಕ್ ಮಾಡಿದಾದಮೇಲೆ ಮತ್ತೆ ಈಗ ಲೇಸ್ನ ಸೀದಾ ಕಡೆಗೆ ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ಲೇಸ್ನ ಸೀದಾ ಕಡೆಗೆ ತಿರ್ಸ್ಕೊಂಡಿದ್ದಾದಮೇಲೆ ನಾವೇನು 3 mm ಸೈಜ್ ಬೀಡನ್ನ ಹಾಕಿದ್ದಾದಮೇಲೆ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ ದಾರ ಕಾಣಿಸ್ತಾ ಇರುತ್ತಲ್ವ, ಆ ಲಾಕ್ ಒಳಗಡೆಗೆ ನೀಡಲ್ನ ತಗೊಂಡು ಅಲ್ಲಿಂದ ದಾರನ ತಂದು ಈ ರೀತಿ ಮತ್ತೆ ಸಿಂಗಲ್ ಕ್ರೋಶೆಗಳನ್ನ ವರ್ಕ್ ಮಾಡ್ಕೊಬೇಕು. ಒಂದು ಸಲ ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೊಂಡಿದ್ದಾಗಿದೆ. ಮತ್ತು ಅದೇ ಗ್ಯಾಪಲ್ಲೇ ಹೋಗಿ ದಾರನ ತಂದು ಎರಡನೇ ಸಲ ಲಾಕ್ನ ಮಾಡ್ತಾಯಿದ್ದೀನಿ. ಮತ್ತು ಈಗ ಅದೇ ಗ್ಯಾಪಲ್ಲೇ ಹೋಗಿ ಮತ್ತೆ ದಾರನ ತಂದು ಮೂರನೇ ಸಲ ಸಿಂಗಲ್ Krosha ಅಥವಾ ಏನು ಲಾಕ್ ಅಂತ ಹೇಳ್ತೀವಿ ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಲಾಕ್ ಅಂದ್ರೂ ಕೂಡ ಒಂದೇ, ಸಿಂಗಲ್ Krosha ಅಂದ್ರೂ ಕೂಡ ಒಂದೇ. ಅಂದರೆ ಏನು ನಾವು ಬೀಡನ್ನ ಸೇರಿಸಿ ಲಾಕ್ ಮಾಡಿರ್ತೀವಲ್ಲ, ಅಲ್ಲಿ ದಾರ ಸಿಕ್ಕಿರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ನಾವು ಲಾಕ್ನ ಮಾಡಬೇಕಾಗತ್ತೆ. ಒಂದೊಂದು ಗ್ಯಾಪ್ ಒಳಗೂ ಕೂಡ ಇಲ್ಲಿ ಮೂರು ಮೂರು ಸಲ ನಾವು ಸಿಂಗಲ್ Krosha ಅಥವಾ ಲಾಕ್ನ ಮಾಡಬೇಕಾಗುತ್ತೆ. ಈಗ ನೋಡಿ, ಎರಡನೇ ಬೀಡ್ ಏನಿದೆ ಅದ್ರ ದಾರದ ಗ್ಯಾಪ್ ಇದೆಯಲ್ವ, ಅದ್ರ ಒಳಗೆ ಈಗ ಮೊದಲನೇ ಸಲ ಸಿಂಗಲ್ ಕ್ರೋಶೆನ ಮಾಡ್ತಾಯಿದ್ದೀನಿ. ಈಗ ಮತ್ತೆ ಅದೇ ಗ್ಯಾಪಲ್ಲೇ ಮತ್ತೆ ಹೋಗಿ ದಾರನ ತಂದು ಎರಡನೇ ಸಲ ಸಿಂಗಲ್ ಕ್ರೋಶೆನ ಮಾಡಿಕೊಂಡೆ. ಮತ್ತು ಈಗ ಮೂರನೇ ಸಲ ಅಂದರೆ ಕೊನೆ ಸಲ ಹೋಗಿ ಅಲ್ಲಿಂದ ದಾರ ತಂದು ಮೂರನೇ ಸಲ ಲಾಕ್ನ ಮಾಡ್ಕೊಂಡೆ. ಈಗ 3 ಸಲ ಲಾಕ್ ಮಾಡ್ಕೊಂಡಿದ್ದಾಗಿದೆಯಲ್ವ. ಈಗ ನೆಕ್ಸ್ಟು ಬೀಡ್ ದಾರ ಏನಿದೆ ಅಂದರೆ ಗ್ಯಾಪ್ ಇದೆ, ಅದ್ರ ಒಳಗೇ ದಾರನ ನೀಡಲ್ನ ತೊಗೊಂಡು ಈ ರೀತಿ ದಾರನ ತಂದು ಲಾಕ್ನ ಮಾಡ್ಕೋತಾ ಇದ್ದೀನಿ. ಸ್ಟಾರ್ಟಿಂಗ್ ಮಾತ್ರ ನಮಗೆ ಏನು ನೀಡಲ್ನ ತೊಗೊಂಡು ದಾರ ತರೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ, ಯಾಕೆಂದರೆ ನಾವು ಬಳಸಿರುವಂಥ ಬೀಡು ಜಾರ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ಆಮೇಲೆ ಒಂದು ಸಲ ಲಾಕ್ ಮಾಡಿದ್ರೆ ಸಾಕು, ಮತ್ತು ನೆಕ್ಸ್ಟು ಲಾಕ್ ಮಾಡೋದಕ್ಕೆ ತುಂಬ ಈಸಿ ಆಗ್ತಾ ಹೋಗುತ್ತೆ. ಈಗ ನೋಡಿ, ಮೂರನೇ ಬೀಡಲ್ಲೂ ಕೂಡ 3 ಸಲ ಲಾಕ್ ಮಾಡಿದ್ದಾಗಿದೆ. ಈಗ ಕೊನೆ ಬೀಡು 4 ಬೀಡನ್ನ ಏನು ಸೇರಿಸಿದ್ವಿ ಅಲ್ವ, ಈಗ ನಾಲ್ಕನೇ ಬೀಡಲ್ಲೂ ಕೂಡ ಈ ರೀತಿ ಆ ಗ್ಯಾಪಲ್ಲಿ ಹೋಗಿ ದಾರನ ತಂದು ಈಗ ಲಾಕ್ನ ಮಾಡ್ಕೊಬೇಕಾಗತ್ತೆ. ಒಂದೊಂದು ಬೀಡ್ ಗ್ಯಾಪಲ್ಲೂ ಕೂಡ ನಾವು ಮೂರು ಮೂರು ಸಲ ಲಾಕ್ನ ಮಾಡಬೇಕಾಗತ್ತೆ. ಈ ರೀತಿ ಮೂರು ಮೂರು ಸಲ ಲಾಕ್ನ ಮಾಡ್ಕೋತಾ ಬರ್ತಾಯಿದ್ದೀನಿ. ಈ ರೀತಿ ನಾವು ಆರ್ಚ್ನ ಮಾಡ್ಕೊಳ್ಳೋ ಅಂಥದ್ದು ತುಂಬ ಚೆನ್ನಾಗಿ ಮತ್ತು ಈಸಿಯಾಗಿ ಕೂಡ ಇದೆ, ಏನು ಅಷ್ಟೇನು ಕಷ್ಟ ಇದೆ ಅಂತ ಇಲ್ಲ. ಈ ರೀತಿ ಆರ್ಚು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಸೀರೆಗೆ. ಈಗ ನೋಡಿ, 3 ಸಲ ಲಾಕ್ ಮಾಡಿ ಆಗಿದೆ ಅಲ್ವಾ. ಈಗ ಏನು 3 ಸಲ ಲಾಕ್ ಮಾಡಿ ಆಗಿದೆ. ಈಗ ಅಲ್ಲಿಂದನೇ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈಗ ಏನು ನಾವು ಬೀಡಾದಮೇಲೆ ಒಂದು ಡಬಲ್ Krosha ಕಂಬನ ಮಾಡಿದ್ವಿ ಅಲ್ವಾ, ಅದ್ರ ಪಕ್ಕದಲ್ಲೇ ಮತ್ತೆ ಈಗ ಡಬಲ್ Krosha ಕಂಬನ ಮಾಡ್ಕೋತಾ ಇದ್ದೀನಿ. ಈ ರೀತಿ ಏನು ಬೀಡ್ ಒಳಗಡೆ ನಾವು ಲಾಕ್ ಮಾಡಿದ್ವಿ ಅಲ್ವಾ, ಮೂರು ಸಲ ಲಾಕ್ ಮಾಡಿ ಆದಮೇಲೆ ಅಲ್ಲಿಂದಲೇ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈಗ ಡಬಲ್ Krosha ಕಂಬನ ಮಾಡ್ಕೋತಾ ಇದ್ವಿ. ಏನು ಬೀಡ್ ಸೇರ್ಸೋಕ್ಕಿಂತ ಮುಂಚೆ 7 ಡಬಲ್ Krosha ಕಂಬನ ಮಾಡ್ಕೊಂಡಿದ್ವಿ ಅಲ್ವಾ, ಇಲ್ಲೂ ಕೂಡ ಬೀಡಾದಮೇಲೆ 7 ಡಬಲ್ Krosha ಕಂಬನ ಮಾಡ್ಕೊಬೇಕಾಗುತ್ತೆ. ಬೀಡ್ ಸೇರ್ಸೋಕ್ಕೂ ಮುಂಚೆ 7 ಡಬಲ್ Krosha ಕಂಬ ಮಾಡ್ದಂಗೆ ಬೀಡ್ ಆದಮೇಲೂ ಕೂಡ 7 ಡಬಲ್ Krosha ಕಂಬನ ಮಾಡ್ಕೊಬೇಕು. ಇಲ್ಲೂ ಕೂಡ ಅಷ್ಟೇ ಕಂಬನ ಪಕ್ಕ ಪಕ್ಕದಲ್ಲೇ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಒಂದು ಕಂಬಕ್ಕೂ ಇನ್ನೊಂದು ಕಂಬಕ್ಕೂ ಗ್ಯಾಪ್ ಕೊಡೋದಕ್ಕೆ ಅಂತ ಹೋಗಬಾರ್ದು. 7 ಡಬಲ್ Krosha ಕಂಬಗಳನ್ನು ಕೂಡ ನೀಟಾಗಿ ಒಂದೇ ಲೆವೆಲಲ್ಲಿ ಬರೋ ರೀತಿಯಲ್ಲಿ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಅದೇ ಪದೇ ಪದೇ ಅದೇ ಹೇಳ್ತಾ ಇದ್ದರೆ ಬೋರಿಂಗು ಆಗುತ್ತೆ ಅಂತ ಹೇಳಿ ಈಗ ಫಾಸ್ಟಾಗಿ ಫಾರ್ವರ್ಡ್ ಮಾಡಿ ವಿಡಿಯೋನ ಓಡಿಸಿದ್ದೀನಿ. ಈಗ ನೋಡಿ 7 ಡಬಲ್ Krosha ಕಂಬನ ಮಾಡಿದ್ದಾಗಿದೆ ಅಲ್ವಾ. ಇವಾಗ ಮತ್ತೆ ಕುಚ್ಚು ಕಟ್ಟೋದಕ್ಕೆ ಅಂತ 3 ಚೈನ್ನ ಹಾಕೋತಾ ಇದ್ದೀನಿ. ಈ ರೀತಿ 3 ಚೈನ್ನ ಹಾಕಿದಾದಮೇಲೆ ಮತ್ತೆ ಅಲ್ಲಿಂದನೇ ಡೈರೆಕ್ಟಾಗಿ ನೀಡಲ್ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಇಟ್ಕೊಂಡು ಈ ರೀತಿ ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಬೇಕು. ವರ್ಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲೂ ಕೂಡ ಸೇಮೇನೆ, ಏನು ನಾವು 7 ಡಬಲ್ Krosha ಕಂಬನ ಮಾಡ್ಕೊಬೇಕಲ್ವ, ಅದೇ ರೀತಿ ಇಲ್ಲೂ ಕೂಡ 7 ಡಬಲ್ Krosha ಕಂಬಗಳನ್ನ ಮಾಡ್ಕೊಬೇಕಾಗತ್ತೆ. ಸೇಮು ಸ್ಟಾರ್ಟಿಂಗಲ್ಲಿ ಮಾತ್ರ ನಾನು 5 ಡಬಲ್ Krosha ಕಂಬನ ಮಾಡಿಕೊಂಡೆ, ಅದಾದಮೇಲೆ ಕಂಟಿನ್ಯೂಯಸ್ ಆಗಿ 7 7 ಡಬಲ್ Krosha ಕಂಬನ ಮಾಡ್ಕೋತಾ ಇರೋವಂಥದ್ದು. ಬೀಡ್ ಸೇರ್ಸೋಕ್ಕಿಂತ ಮುಂಚೆನೂ 7 ಡಬಲ್ Krosha ಕಂಬನ ಮಾಡಿಕೊಂಡೆ, ಬೀಡ್ ಸೇರಿಸಿ ಆದಮೇಲೂ 7 ಡಬಲ್ Krosha ಕಂಬನ ಮಾಡಿಕೊಂಡೆ. ಮತ್ತು ಏನು ಕುಚ್ಚು ಕಟ್ಟೋಕ್ಕೆ ಗ್ಯಾಪ್ ಕೊಡ್ತೀವಲ್ವ, ಅಲ್ಲೂ ಕೂಡ 7 ಡಬಲ್ Krosha ಕಂಬನ ಮಾಡಿಕೊಂಡೆ. ಈಗ ನೋಡಿ 7 ಡಬಲ್ Krosha ಕಂಬನ ಮಾಡ್ಕೊಂಡಿದ್ದಾಗಿದೆ. ಈಗ ಸ್ವಲ್ಪ ದಾರನ ಮೇಲಕ್ಕೆ ತೆಗೆದು ಈಗ ಒಂದು ಬೀಡನ್ನ ಸೇರಿಸ್ತಾ ಇದ್ದೀನಿ. ಸೇಮ್ ಏನು ಆವಾಗಲೇ ಸೇರಿಸಿದೆಯಲ್ಲ ಆರ್ಚ್ ಮಾಡೋದಕ್ಕೆ ಅಂತ, ಆ ಬೀಡನ್ನ ಇಲ್ಲೂ ಕೂಡ ಸೇರಿಸಿ ಬೀಡನ್ನ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಆದಮೇಲೆ ನೀಡಲ್ ಮೇಲೆ ಒಂದು ಸಲ ದಾರನ ತಗೊಂಡು ಈ ರೀತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೇಟಾಗಿ ಇಟ್ಕೊಂಡು ನೋಡಿ ಡಬಲ್ Krosha ಕಂಬನ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಬಟ್ಟೆ ಅಥವಾ ಲೇಸ್ನ ಎಳೆದು ನಾವು ಲಾಕ್ ಮಾಡೋದಕ್ಕೆ ಅಥವಾ ಏನು ಈ ರೀತಿ ದಾರನ ಸೇರ್ಸೋದಕ್ಕೆ ಹೋಗಬಾರ್ದು. ಆ ರೀತಿ ಸೇರಿಸ್ದಾಗ್ಲೇ ನಮಗೆ ಬಟ್ಟೆ ಅಥವಾ ಏನು ಲೇಸು ಸುಕ್ಕು ಬರುವಂಥದ್ದು. ಸಾಧ್ಯವಾದಷ್ಟು ಸ್ಟ್ರೇಟಾಗಿ ಇಟ್ಟು ನಾವು ಲಾಕ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಬೇಕಾಗತ್ತೆ. ಈಗ ನೋಡಿ ಬೀಡ್ದು ಡಬಲ್ Krosha ಕಂಬನ ವರ್ಕ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಸೇಮು ಏನು ಆರ್ಚ್ಗೆ ನಾವು ಬೀಡನ್ನ ಸೇರಿಸಿದ್ವಿ ಅಲ್ವಾ, ಅದೇ ರೀತಿ ಇಲ್ಲೂ ಕೂಡ ಈ ರೀತಿ ಬೀಡ್ಗಳನ್ನ ಸೇರಿಸ್ಕೋತಾ ಹೋಗಬೇಕು. ಬೀಡನ್ನ ಸೇರಿಸ್ಬೇಕು, ಅದಾದಮೇಲೆ ಲಾಕ್ನ ಮಾಡ್ಕೊಬೇಕು. ಲಾಕ್ ಮಾಡಿ ಆದಮೇಲೆ ಮತ್ತೆ ಬೀಡನ್ನ ಸೇರಿಸ್ಬೇಕು, ಮತ್ತು ಲಾಕ್ನ ಮಾಡಬೇಕು. ಇದೇ ರೀತಿ 4 ಬೀಡ್ಗಳನ್ನ ಸೇರಿಸ್ಕೊಂಡು 4 ಬೀಡ್ಗೂ ಕೂಡ ಲಾಕ್ನ ಮಾಡ್ಕೋತೀನಿ. 2 ಬೀಡ್ ಸೇರಿಸಿದಾಗಿದೆ, 2 ಬೀಡ್ಗೂ ಕೂಡ ಈ ರೀತಿ ಲಾಕ್ನ ಮಾಡಿದ್ದೀನಿ. ಲಾಕ್ ಮಾಡಿ ಆದಮೇಲೆ ಈಗ ಸ್ವಲ್ಪ ದಾರನ ಮೇಲಕ್ಕೆ ತೆಗೆದು ಮೂರನೇ ಬೀಡನ್ನು ಕೂಡ ಸೇರಿಸ್ಕೋತೀನಿ.
ಮೂರನೇ ಬೀಡನ್ನ ಸೇರಿಸಿದಾದಮೇಲೆ ಮತ್ತೆ ಬೀಡನ್ನ ಲಾಕ್ ಮಾಡಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ಮತ್ತೆ ಈಗ ನಾಲ್ಕನೇ ಬೀಡನ್ನ ಕೂಡ ಸೇರಿಸ್ಕೊಬೇಕು. ನಾಲ್ಕು ಬೀಡನ್ನ ಸೇರಿಸ್ಕೊಂಡಿದ್ದಾದಮೇಲೆ ಕೊನೆಯದಾಗಿ ಒಂದು ಸಲ ಸಿಂಗಲ್ Krosha ಅಥವಾ ಬೀಡನ್ನ ಲಾಕ್ ಮಾಡಬೇಕಾಗುತ್ತೆ. ಈಗ ನೋಡಿ, ನಾಲ್ಕನೇ ಬೀಡನ್ನು ಕೂಡ ಸೇರಿಸಿದಾಕಿದೆ, ಬೀಡನ್ನ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡಿ ಆದಮೇಲೆ ಲೇಸ್ನ ಉಲ್ಟಾ ತಿರುಗಿಸ್ಕೊಂಡೆ. ಉಲ್ಟಾ ತಿರುಗಿಸ್ಕೊಂಡಿದ್ದಾದಮೇಲೆ ನಾವೇನು ಬೀಡನ್ನ ಸೇರ್ಸೋಕ್ಕಿಂತ ಮುಂಚೆ ಡಬಲ್ Krosha ಕಂಬನ ಮಾಡಿರ್ತೀವಲ್ಲ, ಆ ಕಂಬದ ಮೇಲ್ಗಡೆ ಹೋಲ್ ಕಾಣಿಸ್ತಾ ಇರುತ್ತೆ, ಅಲ್ಲಿಗೆ ನೀಡಲ್ನ ತೊಗೊಂಡೋಗಿ ದಾರನ ತಂದು ಲಾಕ್ನ ಮಾಡಿದ್ದೀನಿ. ಮತ್ತು ಅದ್ರ ಪಕ್ಕದಲ್ಲಿರುವಂಥ ಡಬಲ್ Krosha ಕಂಬಕ್ಕೂ ಕೂಡ ಈ ರೀತಿ ಒಂದು ಸಲ ಲಾಕ್ನ ಮಾಡ್ತಾಯಿದ್ದೀನಿ. ಎರಡು ಸಲ ಲಾಕ್ ಮಾಡಿದ್ದಾಗಿದೆ ಅಲ್ವಾ. ಈಗ ಮತ್ತೆ ಲೇಸ್ನ ಸೀದಾ ಕಡೆಗೆ ತಿರುಗಿಸ್ಕೊಂಡೆ. ತಿರುಗಿಸ್ಕೊಂಡಿದ್ದಾದಮೇಲೆ ಈ ಆರ್ಚ್ನ ಕೂಡ ಅಷ್ಟೇ ಸೇಮ್, ಏನು ನಾವು ಬೀಡನ್ನ ಲಾಕ್ ಮಾಡಿರ್ತೀವಲ್ವ, ಅಲ್ಲಿ ದಾರ ಸಿಗುತ್ತಲ್ವ, ಅದ್ರ ಒಳಗಡೆಯಿಂದ ಹೋಗಿ ದಾರನ ತಂದು ಈ ರೀತಿ ಒಂದೊಂದು ಬೀಡ್ ಗ್ಯಾಪಲ್ಲೂ ಕೂಡ ಮೂರು ಮೂರು ಸಲ ಲಾಕ್ನ ಮಾಡ್ಕೊತಾ ಇರೋದು. ಲಾಕ್ ಅಂದ್ರೂ ಕೂಡ ಒಂದೇ, ಸಿಂಗಲ್ Krosha ಅಂದ್ರೂ ಕೂಡ ಒಂದೇ. ಈಗ ನೋಡಿ, ಮೊದಲನೇ ಬೀಡ್ ಗ್ಯಾಪಲ್ಲಿ ಎರಡನೇ ಸಲ ಲಾಕ್ನ ಮಾಡಿಕೊಂಡೆ, ಮತ್ತು ಈಗ ಮೂರನೇ ಸಲನೂ ಕೂಡ ಲಾಕ್ನ ಮಾಡಿಕೊಂಡೆ. ಮೂರು ಸಲ ಲಾಕ್ ಮಾಡಿ ಆಯ್ತಲ್ವ. ಈಗ ನೆಕ್ಸ್ಟ್ ಬೀಡ್ ಗ್ಯಾಪಲ್ಲಿ ನೀಡಲ್ನ ತೊಗೊಂಡೋಗಿ ದಾರನ ತರಬೇಕು. ದಾರನ ತಂದಿದ್ದಾದಮೇಲೆ ಅಲ್ಲೂ ಕೂಡ ಮೂರು ಸಲ ಲಾಕ್ನ ಮಾಡಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ನಮಗೆ ದಾರನ ತೊಗೊಳ್ಳೋದಕ್ಕೆ ಸ್ವಲ್ಪ ಹಿಂಸೆ ಅನಿಸುತ್ತೆ, ಏಕೆಂದರೆ ಬೀಡ್ ಕೂಡ ಜಾರ್ತಾ ಇರುತ್ತೆ ಅಲ್ವ, ಚಿಕ್ಕ ಬೀಡಲ್ವ, ಅದಕ್ಕೋಸ್ಕರ ಇದಕ್ಕಿಂತ ಕಡಿಮೆ ಸೈಜಿನ ಬೀಡನ್ನ ತೊಗೊಳಕ್ಕೆ ಹೋಗಬೇಡಿ. ಈ ರೀತಿ ನಾವು ಲಾಕ್ ಮಾಡುವಾಗ ತುಂಬಾ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ 3 mm ಸೈಜ್ ಬೀಡಾದರೆ ಕರೆಕ್ಟಾಗಿ ಅನಿಸುತ್ತೆ ನಮಗೆ ದಾರನ ತೆಗೆಯೋದಕ್ಕೆ ಅಥವಾ ಆ ಹೋಲ್ ಗ್ಯಾಪಲ್ಲಿ ಏನು ನಾವು ಲಾಕ್ನ ಮಾಡೋದಕ್ಕೆ. ಈಗ ಎರಡನೇ ಗ್ಯಾಪಲ್ಲೂ ಕೂಡ ನಾನು ಲಾಕ್ ಮಾಡಿ ಆಗಿದೆ. ಈಗ ಮೂರನೇ ಬೀಡ್ ಗ್ಯಾಪಲ್ಲಿ ಲಾಕ್ನ ಮಾಡ್ಕೋತಾ ಇದ್ದೀನಿ. ಸೇಮ್ ಅಷ್ಟೇ, ನಾವೇನು ಆ ಮೊದಲನೇ ಆರ್ಚ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ರೀತಿ ಈ ಆರ್ಚ್ನ ಕೂಡ ಕಂಪ್ಲೀಟ್ ಮಾಡ್ಕೊತೀನಿ. ಕಂಪ್ಲೀಟಾಗಿ ಡಿಸೈನ್ ಇದೇ ರೀತಿಯಾಗಿ ಬರುತ್ತೆ, ಎಲ್ಲೂ ಕೂಡ ಯಾವುದೇ ಚೇಂಜಸ್ ಬರೋದಿಲ್ಲ. ಬೀಡನ್ನ ಅಂದರೆ ಡಬಲ್ Krosha ಕಂಬಗಳನ್ನ ಮಾಡ್ಕೊಬೇಕು, ಬೀಡನ್ನ ಸೇರಿಸ್ಕೊಬೇಕು. ಆ ಬೀಡನ್ನ ಸೇರಿಸಿದಾದಮೇಲೆ ಮತ್ತೆ ಈ ರೀತಿ 3 mm ಸೈಜ್ನ ಬೀಡನ್ನ ಸೇರಿಸ್ಬೇಕು. ಅದಾದಮೇಲೆ ಈ ರೀತಿ ಲಾಕ್ಗಳನ್ನ ಮಾಡ್ಕೊತಾ ಹೋಗಬೇಕು. ತುಂಬ ಈಸಿಯಾಗಿದೆ ಡಿಸೈನು, ಮತ್ತು ಬೇಗ ಕೂಡ ಹಾಕಿ ಮುಗಿಸ್ಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ ಸೀರೆಗೆ. ಈಗ ನೋಡಿ, ಮೂರನೇ ಬೀಡ್ ಗ್ಯಾಪಲ್ಲೂ ಕೂಡ ಈ ರೀತಿ ಮೂರು ಸಲ ಲಾಕ್ ಮಾಡಿದ್ದಾಗಿದೆ. ಲಾಕ್ ಮಾಡಿ ಆದಮೇಲೆ ಈಗ ಮತ್ತೆ ಅಲ್ಲಿಂದನೇ ಡೈರೆಕ್ಟಾಗಿ ಈ ರೀತಿ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಈಗ ಪಕ್ಕದಲ್ಲೇ ಈ ರೀತಿ ಏನು ಡಬಲ್ Krosha ಕಂಬಗಳನ್ನ ಮಾಡ್ಕೋತಾ ಹೋಗೋವಂಥದ್ದು. ಕಂಪ್ಲೀಟಾಗಿ ಡಿಸೈನು ಇದೇ ರೀತಿ ವರ್ಕ್ ಮಾಡ್ಕೊಬೋದು ನಾವು.
ಎಲ್ಲೂ ಕೂಡ ಒಂದೆಳೆ ದಾರನೂ ಕೂಡ ಬಿಡೋದಕ್ಕೆ ಹೋಗಬಾರ್ದು. ಈಗ ನೋಡಿ, ಫೈನಲ್ಲಾಗಿ ಕೊನೆಯಲ್ಲಿ 5 ಡಬಲ್ Krosha ಕಂಬನ ಮಾಡ್ಕೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ 5 5 ಡಬಲ್ Krosha ಕಂಬಗಳನ್ನ ಮಾಡಿಕೊಂಡ್ರೆ ಸಾಕಾಗುತ್ತೆ. 5 ಡಬಲ್ Krosha ಕಂಬನ ಮಾಡ್ಕೊಂಡಿದ್ದಾದಮೇಲೆ 3 ಚೈನ್ಸ್ನ ಎಕ್ಸ್ಟ್ರಾ ಹಾಕಿ ಅದಾದಮೇಲೆ ದಾರನ ಕಟ್ ಮಾಡಿದ್ದೀನಿ. ದಾರ ಕಟ್ ಮಾಡಿದ್ಮೇಲೆ ಈ ರೀತಿ ದಾರನ ನಾಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಮಗೆ ಡಿಸೈನ್ ಕಾಣಿಸ್ತಾ ಹೋಗುತ್ತೆ. ಇದೇನು ನಾವು ಕುಚ್ಚು ಕಟ್ಟೋದಕ್ಕೆ ಅಂತ ಗ್ಯಾಪ್ ಇಟ್ಟಿದ್ನಿ ಅಲ್ವಾ, ಅಲ್ಲಿ ನಾನೀಗ ಕುಚ್ಚು ಕಟ್ಟಿ ಕೂಡ ತೋರಿಸಿದ್ದೀನಿ ನೋಡಿ. ಈ ರೀತಿ ನಮಗೆ ಡಿಸೈನ್ ಅನ್ನೋದು ಕಾಣಿಸುತ್ತೆ. ನೀವು ಸೀರೆಗೂ ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸ್ಟಾರ್ಟಿಂಗಲ್ಲಿ ಮತ್ತು ಎಂಡಿಂಗಲ್ಲಿ ಮಾತ್ರ 5 5 ಡಬಲ್ Krosha ಕಂಬಗಳನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನು ಮಿಕ್ಕಿದ್ದೆಲ್ಲ 7 ಡಬಲ್ Krosha ಕಂಬಗಳನ್ನ ಮಾಡ್ಕೊಂಡಿರೋವಂಥದ್ದು. ಡಬಲ್ Krosha ಕಂಬಗಳನ್ನೂ ಅಷ್ಟೇ ಒಂದೇ ಲೆವೆಲಲ್ಲಿ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಡಿಸೈನು ತುಂಬ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ರೀತಿ ನಾವು ಸೀರೆ ಕುಚ್ಚು ಡಿಸೈನ್ನ ವರ್ಕ್ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.